ದೇಗುಲದ ಕುರಿತಾಗಿ ಸಾಕಷ್ಟು ರೋಚಕ ಮಾಹಿತಿಗಳನ್ನು ಪಡೆದುಕೊಂಡಿದ್ದೀರಿ. ಹಾಗಾದ್ರೆ ಇಂದಿನ ಧರ್ಮ ದೇಗುಲ ದರ್ಶನ ಕಾರ್ಯಕ್ರಮದಲ್ಲಿ ಇನ್ನೊಂದು ಪವಿತ್ರ ಕ್ಷೇತ್ರದ ವಿಶೇಷತೆಗಳ ಜೊತೆಗೆ ಆ ಕ್ಷೇತ್ರದ ಸಂಪೂರ್ಣ ಪರಿಚಯ ಮಾಡಿಕೊಳ್ಳೋಣ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮನುಷ್ಯನು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡಿದ ಒಂದು ಸಣ್ಣ ತಪ್ಪು ಆತನನ್ನ ಕೊನೆಯವರೆಗೂ ಪಶ್ಚಾತ್ತಾಪದಲ್ಲಿ ಮಿಂದೇಳುವಂತೆ ಮಾಡುತ್ತೆ. ಕದಂಬ, ಚಾಲುಕ್ಯ, ಹೊಯ್ಸಳ, ರಾಷ್ಟ್ರಕೂಟ, ವಿಜಯನಗರ ಸಾಮ್ರಾಜ್ಯ ಹೀಗೆ ಅನೇಕ ರಾಜ ಮನೆತನಗಳು ನಮ್ಮ ರಾಜ್ಯವನ್ನಾಳಿ ತಮ್ಮ ಕುರುಹುಗಳ ನೆನಪಿಗಾಗಿ ಅದೆಷ್ಟೋ ದೇಗುಲಗಳನ್ನು ನಿರ್ಮಿಸಿ ಹೋಗಿದ್ದಾರೆ. ಅವರು ನಿರ್ಮಿಸಿರೋ ದೇವಸ್ಥಾನಗಳನ್ನು ನೋಡ್ತಾ ಇದ್ರೆ ಒಂದು ಕ್ಷಣ ಮೈ ರೋಮಾಂಚನವಾಗುತ್ತೆ. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ಅದೃಷ್ಟವನ್ನ ನೀಡುವ Ghattaragi ಯ ಭಾಗ್ಯವಂತಿ ದೇವಿಯನ್ನ ದರ್ಶನ ಮಾಡಿ ಪುನೀತರಾಗೋಣ. ಬೇಡಿದ ವರಗಳನ್ನ ನೀಡುವ ತಾಯಿ ಎಂದೇ ಕರೆಯೋ ಈ ದೇವಿಯನ್ನ ಭಾಗಮ್ಮ ದೇವಿ, ಭಾಗ್ಯಮ್ಮ ದೇವಿ, ಕಾಮಧೇನು, ಭಾಗ್ಯವಂತ ದೇವಿ ಎಂದು ಕರೆಯಲಾಗುತ್ತೆ. ಈ ದೇವಾಲಯಕ್ಕೆ ಬಂದು ದೇವಿಯನ್ನ ದರ್ಶನ ಮಾಡಿದ್ರೂ ಸಾಕು, ನಮ್ಮೆಲ್ಲ ದುರಾದೃಷ್ಟದ ದಿನಗಳು ದೂರವಾಗಿ ಬದುಕಿನಲ್ಲಿ ಅದೃಷ್ಟ ಹುಡುಕಿಕೊಂಡು ಬರುತ್ತಂತೆ. ಇಲ್ಲಿಗೆ ಬಂದು ಪೂಜೆ ಮಾಡಿಸೋದ್ರಿಂದ ದಾರಿದ್ರ್ಯ ದೂರವಾಗಿ ಮನೆಯಲ್ಲಿ ಸಿರಿತನ ಬರುತ್ತೆ ಎನ್ನುವುದು ಇಲ್ಲಿಗೆ ಬರುವ ಭಕ್ತರ ಅಚಲವಾದ ನಂಬಿಕೆಯಾಗಿದೆ. ವೀಕ್ಷಕರೇ, ದೇವರು ಒಲಿದ್ರೆ ಎಲ್ಲವೂ ಸಿಗುತ್ತೆ. ಅದೇ ದೇವರು ನಮ್ಮ ಮೇಲೆ ಮುನಿಸಿಕೊಂಡ್ರೆ ಬದುಕಿನ ಸರ್ವಸ್ವಗಳು ದೂರವಾಗುತ್ತೆ ಎನ್ನುವುದಕ್ಕೆ ಈ ಕಲಿಯುಗದಲ್ಲಿಯೂ ಅನೇಕ ಘಟನೆಗಳು ನಮ್ಮ ಕಣ್ಣ ಮುಂದೆ ಇವೆ. ಅದರಲ್ಲೂ ಈ ದೇವಿಯ ಮಹಿಮೆ ಅಪಾರವಾದುದು. ವಿಜಯನಗರ ಸಾಮ್ರಾಜ್ಯ ಪತನವಾಗೋದ್ರ ಹಿಂದೆ ಈ ದೇವಿಯ ಶಾಪ ಇದೆ ಎಂದು ಹೇಳಲಾಗುತ್ತೆ. ವಿಜಯನಗರ ಸಾಮ್ರಾಜ್ಯದ ಅದೃಷ್ಟದ ದೇವತೆಯಾಗಿದ್ದ ಈ ದೇವಿ ಭೀಮಾ ತೀರದಲ್ಲಿ ಬಂದು ನೆಲೆ ನಿಲ್ಲೋದ್ರ ಹಿಂದೆ ಒಂದು ರೋಚಕವಾದ ಕತೆ ಕೂಡ ಇದೆ. ವಿಜಯನಗರ ಸಾಮ್ರಾಜ್ಯದ ಎಲ್ಲ ರಾಜರುಗಳು ಈ ದೇವಿಯನ್ನ ಭಕ್ತಿಯಿಂದ ಪೂಜೆ ಮಾಡುತ್ತಾ ದೇವಿಯ ಕೃಪೆಯಿಂದ ಯಾವುದೇ ಅಡ್ಡಿ ಆತಂಕಗಳು ಇಲ್ಲದೆ ರಾಜ್ಯವನ್ನ ಆಳುತ್ತಾ ಇದ್ರು. ಆದರೆ ಈ ವಂಶದ ಕೊನೆಯ ಅರಸನಾದ ರಾಮರಾಯನು ತಲತಲಾಂತರದಿಂದ ಹಿರಿಯರು ನಡೆಸಿಕೊಂಡು ಬಂದ ಪದ್ಧತಿಯನ್ನ ಕೈಬಿಟ್ಟು ಈ ದೇವಿಯನ್ನ ಪೂಜಿಸದೆ ರಾಜ್ಯಭಾರ ಮಾಡತೊಡಗಿದ. ಇದರಿಂದ ಕೋಪಗೊಂಡ ದೇವಿಯು ರಾಮರಾಯನ ಬಳಿ, ನಾನಿನ್ನು ನಿನ್ನ ರಾಜ್ಯವನ್ನ ಬಿಟ್ಟು ಹೊರಟು ಹೋಗ್ತೇನೆ, ನಿನ್ನ ಸಾಮ್ರಾಜ್ಯ ಸಂಪೂರ್ಣವಾಗಿ ನಾಶವಾಗಲಿ ಎಂದು ಶಾಪ ಕೊಟ್ಟು bheema nadi ಗೆ ಹಾರುತ್ತಾಳಂತೆ. ಭೀಮಾ ನದಿಯಲ್ಲಿ ಬಿದ್ದಿದ್ದ ದೇವಿಯ ಮೂರ್ತಿಯನ್ನ ಕುರಿ ಕಾಯುವ ವ್ಯಕ್ತಿಯೊಬ್ಬ ಎತ್ತಿಕೊಂಡು ಬಂದು ದೇವಿಯ ಅಣತಿಯಂತೆ ಗ್ರಾಮಸ್ಥರ ಜೊತೆ ಸೇರಿ ದೇವಿಗೆ ಸುಂದರವಾದ ಆಲಯವನ್ನ ಈ ಸ್ಥಳದಲ್ಲಿ ನಿರ್ಮಾಣ ಮಾಡಿದನೆಂದು ಇಲ್ಲಿನ ಸ್ಥಳ ಐತಿಹ್ಯದಲ್ಲಿ ತಿಳಿಸಲಾಗಿದೆ. ಮುಂದೆ ದೇವಿಯ ಶಾಪದ ಫಲವಾಗಿ vijaya nagar samrajya ಮುಸ್ಲಿಂ ರಾಜರ ಕೈವಶವಾಯಿತು ಎಂದು ಇಲ್ಲಿನ ಸ್ಥಳ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಈ ದೇವಿ ಗ್ರಾಮದಲ್ಲಿ ನೆಲೆಸಿದ ಮೇಲಿನಿಂದ ಎಲ್ಲರ ಮನೆಯಲ್ಲಿಯೂ ಸುಖ ಸಂಪತ್ತು ವೃದ್ಧಿಯಾಯಿತು ಎಂದು ಹೇಳಲಾಗುತ್ತೆ. ಇಲ್ಲಿನ ಜನರು ಈ ದೇವಿಯನ್ನ ತಮ್ಮ ಪಾಲಿನ ಅದೃಷ್ಟ ದೇವತೆ ಎಂದೇ ಕರೀತಾರೆ. ದೇಗುಲದ ಗರ್ಭಗುಡಿಯ ಒಳಗಡೆ ದೇವಿಯು ತಲೆಯಲ್ಲಿ ಕಿರೀಟ, ಮೂಗಿನಲ್ಲಿ ಮೂಗುತಿ, ಹಣೆ ಮೇಲೆ ದೊಡ್ಡದಾದ ಕುಂಕುಮ, ಕೊರಳಲ್ಲಿ ತಾಳಿಯನ್ನ ಹಾಕ್ಕೊಂಡು ಭಕ್ತರಿಗೆ ದರ್ಶನವನ್ನ ನೀಡ್ತಾ ಇದ್ದಾಳೆ. ಪ್ರತಿ ವರ್ಷ ನವರಾತ್ರಿಯನ್ನ ಈ ಕ್ಷೇತ್ರದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಗ್ತಾ ಇದ್ದು, ನವರಾತ್ರಿಯ ಜೊತೆಗೆ ಯುಗಾದಿ, ಮಕರ ಸಂಕ್ರಾಂತಿ, ಶ್ರೀರಾಮನವಮಿ, ಶ್ರಾವಣ ಮಾಸ, ದೀಪಾವಳಿ ಹಬ್ಬವನ್ನ ಕೂಡ ಇಲ್ಲಿ ಶ್ರದ್ಧಾ ಭಕ್ತಿಗಳಿಂದ ಆಚರಿಸಲಾಗುತ್ತೆ. ಮಂಗಳವಾರ, ಶುಕ್ರವಾರವೂ ಹಾಗೂ ಅಮಾವಾಸ್ಯೆಯ ದಿನಗಳಂದು ದೇವಿಗೆ ವಿಶೇಷ ಪೂಜೆ ಪುನಸ್ಕಾರಗಳನ್ನ ಮಾಡಲಾಗುತ್ತೆ. ಅತ್ಯಂತ ಶಕ್ತಿಶಾಲಿಯಾದ ಈ ದೇವಿಯನ್ನ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಏಳು ಗಂಟೆವರೆಗೆ ದರ್ಶನ ಮಾಡಬಹುದಾಗಿದ್ದು, ಇಲ್ಲಿಗೆ ಬರುವ ಭಕ್ತಾದಿಗಳು ತಮ್ಮ ಇಷ್ಟಾನುಸಾರ ದೇವಿಗೆ ಪೂಜೆಯನ್ನ ಸಲ್ಲಿಸಬಹುದಾಗಿದೆ. ಭಾಗ್ಯವಂತಿ ದೇವಿ ನೆಲೆ ನಿಂತಿರುವ ಈ ಕ್ಷೇತ್ರವು ಗುಲ್ಬರ್ಗಾ ಜಿಲ್ಲೆಯ ಅಫ್ದಲ್ಪುರ ತಾಲೂಕಿನ Ghattaragi ಎಂಬ ಗ್ರಾಮದಲ್ಲಿದೆ. ಈ ಕ್ಷೇತ್ರವು ಬೆಂಗಳೂರಿನಿಂದ ಐನೂರ ಎಪ್ಪತ್ತು ಕಿಲೋಮೀಟರ್, ಹುಬ್ಬಳ್ಳಿಯಿಂದ ಇನ್ನೂರ ಎಪ್ಪತ್ನಾಲ್ಕು ಕಿಲೋಮೀಟರ್, ಹಾಸನದಿಂದ ಐನೂರ ಐವತ್ತೊಂದು ಕಿಲೋಮೀಟರ್, ಅಫ್ಜಲ್ಪುರದಿಂದ ಹದಿನೈದು ಕಿಲೋಮೀಟರ್, ಗುಲ್ಬರ್ಗದಿಂದ ಅರವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಗುಲ್ಬರ್ಗಾವು ಉತ್ತಮವಾದ ರಸ್ತೆ ಹಾಗೂ ರೈಲ್ವೆ ಸಂಪರ್ಕಗಳನ್ನು ಸಹ ಹೊಂದಿದ್ದು, ಗುಲ್ಬರ್ಗಾ ಬಸ್ ನಿಲ್ದಾಣದಿಂದ ಸರ್ಕಾರಿ ಬಸ್ ಅಥವಾ ಖಾಸಗಿ ವಾಹನ ಮಾಡಿಕೊಂಡು ಈ ದೇಗುಲಕ್ಕೆ ಸುಲಭವಾಗಿ ತೆರಳಬಹುದಾಗಿದೆ. ಸಾಧ್ಯವಾದರೆ ನೀವು ಒಮ್ಮೆ ಈ ದೇಗುಲಕ್ಕೆ ಭೇಟಿ ನೀಡಿ ದೇವಿಯನ್ನ ದರ್ಶನ ಮಾಡಿ ಬದುಕಿನಲ್ಲಿ ಸೌಭಾಗ್ಯವನ್ನ ಪಡೆಯಿರಿ.